ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕುರಿ ಮತ್ತು ಮೇಕೆಗಳನ್ನು ಕೃಷಿಯ ಜೊತೆಗೆ ಉಪಕಸುಬಾಗಿ ಸಾಕಲಾಗುತ್ತಿದ್ದು, ಈಗೀಗ ಕುರಿ ಸಾಕಣೆ ಸ್ವತಂತ್ರ ಕಸುಬಾಗಿ ಅಭಿವೃದ್ಧಿ ಹೊಂದಿದೆ. ಇತರ ರಾಸುಗಳಂತೆ ಕುರಿ ಮತ್ತು ಮೇಕೆಗಳಲ್ಲೂ ವೈರಸ್ನಿಂದ ಇಲ್ಲವೇ ಬ್ಯಾಕ್ಟೀರಿಯಾ ಸೋಂಕಿನಿಂದ ರೋಗಗಳು ಹರಡುತ್ತಿವೆ. ಇಂಥ ವೈರಸ್ನಿಂದ ಹರಡುವ ರೋಗಗಳಲ್ಲಿ ಪಿಪಿಆರ್ ರೋಗ ಕೂಡ ಒಂದು. ಈ ರೋಗದಲ್ಲಿ ಕುರಿಗಳು ತೀವ್ರತರದ ತೊಂದರೆ ಅನುಭವಿಸಿ ಸಾವನ್ನಪ್ಪುವ ಸಂಭವವಿರುವುದರಿಂದ ರೋಗ ಪತ್ತೆ ಹಚ್ಚುವುದು ತುಂಬಾ ಅವಶ್ಯ.
ಪಿ ಪಿ ಆರ್ ರೋಗವು ಕುರಿ ಮತ್ತು ಮೇಕೆಗಳಲ್ಲಿ ಕಂಡುಬರುವಂಥ ಒಂದು ರೋಗ. ಇದು ವೈರಸ್ನಿಂದ ಬರುವಂಥ ಒಂದು ರೋಗ. ಇದರ ತೀವ್ರತೆ ಮೇಕೆಗಳಲ್ಲಿ ಜಾಸ್ತಿ ಕುರಿಗಳಿಗಿನ್ನ. ಆದರೂ ಕುರಿ ಮತ್ತು ಮೇಕೆ ಎರಡರಲ್ಲೂ ಕಂಡುಬರುವಂಥ ಒಂದು ರೋಗ. ಈ ರೋಗದಿಂದ ನಮ್ಮ ದೇಶದಲ್ಲಿ ಸುಮಾರು ಸಾವಿರದ ಎಂಟುನೂರು ಮಿಲಿಯನ್ ರೂಪಾಯಿಗಳಷ್ಟು ನಷ್ಟ ಪ್ರತಿ ವರ್ಷಕ್ಕೆ ಆಗ್ತಾ ಇದೆ. ಆದ್ದರಿಂದ ಈ ರೋಗವನ್ನು ನಿಯಂತ್ರಣದಲ್ಲಿಡುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಈ ರೋಗವು ಪ್ಯಾರಾಮಿಕ್ಸೋವಿರಿಡೆ ಎಂಬ ವೈರಸ್ನಿಂದ, ಅಂದರೆ ಒಂದು ಮಾರ್ಬಿಲಿ ವೈರಸ್ ಆ ಗುಂಪಿಗೆ ಸೇರಿದ ವೈರಸ್ನಿಂದ ಬರುವಂಥ ರೋಗ. ಮುಂಚಿನ ದಿನಗಳಲ್ಲಿ ದೊಡ್ಡ ರೋಗವು ಜಾನುವಾರುಗಳಲ್ಲಿ ಇದೇ ವೈರಸ್ನಿಂದ ಬರುವಂಥ ಒಂದು ರೋಗವಾಗಿತ್ತು. ಈಗ ನಾವು ದೊಡ್ಡ ರೋಗವನ್ನು ಈ ದೇಶದಿಂದ ನಿರ್ಮೂಲನಗೊಳಿಸಿದ್ದೇವೆ. ಈಗ ಕುರಿ ಮತ್ತು ಮೇಕೆಗಳಲ್ಲಿ ಪಿ ಪಿ ಆರ್ ರೋಗ ಕಾಡಲಿಕ್ಕೆ ಶುರು ಮಾಡಿದೆ.
ರೋಗಗ್ರಸ್ತ ಕುರಿಗಳ ಜೊತೆ ಸಾಮಾನ್ಯ ಕುರಿಗಳು ಇಲ್ಲವೇ ಮೇಕೆಗಳು ನೇರ ಸಂಪರ್ಕ ಹೊಂದುವುದರಿಂದ, ಕುರಿ ಸಾಕಣೆ ಪರಿಕರಗಳಿಂದ, ರೋಗಗ್ರಸ್ತ ಕುರಿಗಳು ಸೀನಿದಾಗ, ಕೆಮ್ಮಿದಾಗ ವಾತಾವರಣದಲ್ಲಿ ವೈರಸ್ ಪಸರಿಸಿ ಪಿಪಿಆರ್ ರೋಗ ಹರಡುವ ಸಾಧ್ಯತೆಯಿರುತ್ತದೆ.
ಈ ರೋಗದ ಹರಡುವಿಕೆ ಹೇಗೆ ಅಂದರೆ, ಕುರಿಗಳು ಅಥವಾ ಮೇಕೆಗಳು ತಮ್ಮ ನೇರ ಸಂಪರ್ಕಕ್ಕೆ ಬಂದಾಗ ಈ ರೋಗ ಒಂದು ಕುರಿಯಿಂದ ಇನ್ನೊಂದು ಕುರಿಗೆ ಅಥವಾ ಮೇಕೆಯಿಂದ ಮೇಕೆಗೆ ಹರಡುತ್ತದೆ. ಹಾಗೆ ಕಲುಷಿತಗೊಂಡ ಆಹಾರ, ನೀರು ಅಥವಾ ಸಾಮಗ್ರಿಗಳು, ಕುರಿ ಸಾಕಾಣಿಕೆಯಲ್ಲಿ ಬಳುವ ಬಳಸುವ ಸಾಮಗ್ರಿಗಳಾಗಿರ್ಬೋದು, ಅದರಿಂದನೂ ರೋಗ ಹರಡುತ್ತೆ. ಮತ್ತು ಕುರಿ ರೋಗಗ್ರಸ್ತ ಕುರಿ ಮತ್ತು ಮೇಕೆಗಳು ಸೀನಿದಾಗ ಅಥವಾ ಕೆಮ್ಮಿದಾಗ ಈ ವೈರಸ್ ವಾತಾವರಣದಲ್ಲಿ ಪಸರಿಸಿಕೊಂಡು ಅಲ್ಲಿಂದ ಒಂದು ಕುರಿಯಿಂದ ಮತ್ತೊಂದು ಕುರಿಗೆ ಹರಡಲಿಕ್ಕೆ ಶುರುವಾಗುತ್ತೆ.
ಅತಿಯಾದ ಜ್ವರ, ಕಣ್ಣಿನಿಂದ ನೀರು ಸುರಿಯುವುದು, ಮೂಗಿನಿಂದ ಗೊಣ್ಣೆ ಸುರಿಯುವುದು, ಬಾಯಿಯಿಂದ ಜೊಲ್ಲು ಸುರಿಯುವುದು, ಬಾಯಲ್ಲಿ ಹುಣ್ಣುಗಳಾಗುವುದು, ದುರ್ಗಂಧಪೂರಿತ ಬಾಯಿ ವಾಸನೆ, ದುರ್ಗಂಧಪೂರಿತ ಬೇಧಿ, ಉಸಿರಾಟದ ತೊಂದರೆ ಪಿಪಿಆರ್ ರೋಗದ ಪ್ರಮುಖ ಲಕ್ಷಣಗಳು.
ಕೆಲವೊಂದು ಸರಿ ಏನಾಗುತ್ತೆ ಅಂತಂದರೆ ಯಾವುದೇ ಲಕ್ಷಣಗಳಿಲ್ಲದೆ ಅತಿಯಾದ ಜ್ವರ ಜ್ವರದಿಂದ ಬಳಲಿ ಕುರಿ ಅಥವಾ ಮೇಕೆ ಮಂಕಾಗಿ ಹಾಗೆ ಸಾವನ್ನಪ್ಪಬಹುದು. ಅಥವಾ ಕೆಲವು ಹೆಚ್ಚಿನ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ತೀವ್ರವಾದ ಜ್ವರ ಇರುತ್ತೆ. ಜ್ವರ ಆದಮೇಲೆ ಕಣ್ಣಿನಿಂದ ನೀರು ಸುರಿಲಿಕ್ಕೆ ಶುರುವಾಗುತ್ತೆ. ಈ ನೀರು ಕ್ರಮೇಣ ಗೀಜಾಗಿ ಪರಿವರ್ತನೆಗೊಂಡು ರೆಪ್ಪೆಗಳು ಒಂದಕ್ಕೊಂದು ಅಂಟ್ಕೊಂಡು ಆ ರೆಪ್ಪೆಗಳನ್ನು ಕುರಿಗಳಿಗೆ ಬಿಡಲಿಕ್ಕೆ ಕಷ್ಟ ಆಗ್ಬೋದು, ಕಣ್ಣು ಮಿಟುಕಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಮೂಗಿನಿಂದ ನೀರು ಸುರಿಲಿಕ್ಕೆ ಶುರುವಾಗುತ್ತೆ. ಈ ನೀರು ಕ್ರಮೇಣ ಗೊಣ್ಣೆಯಾಗಿ ಪರಿವರ್ತನೆಗೊಂಡು ಉಸಿರಾಟಕ್ಕೆ ತೊಂದರೆಯನ್ನುಂಟು ಮಾಡುತ್ತದೆ. ಬಾಯಿಯಿಂದ ಜೊಲ್ ಸುರಿಯೋಕ್ಕೆ ಶುರುವಾಗುತ್ತೆ. ಬಾಯಿಯ ಒಳಗಡೆ ಅಂದರೆ ತುಟಿಯ ಮೇಲೆ, ನಾಲಿಗೆಯ ಮೇಲೆ, ಒಸಡಿನ ಮೇಲೆ ಅಥವಾ ಡೆಂಟಲ್ ಪ್ಯಾಡು, ಬಾ ಬಾಯಿಯ ಒಳಪದರಗಳಲ್ಲೆಲ್ಲ ಚಿಕ್ಕ ಚಿಕ್ಕ ಗುಳ್ಳೆಗಳಾಗಿ ಹುಣ್ಣುಗಳಾಗಕ್ಕೆ ಶುರುವಾಗುತ್ತದೆ. ಈ ಹುಣ್ಣುಗಳು ಒಂದಕ್ಕೊಂದು ಸೇರಿಕೊಂಡು ದೊಡ್ಡ ದೊಡ್ಡ ಹುಣ್ಣುಗಳಾಗ್ಬಿಟ್ಟು ಅದಕ್ಕೇನಾದರೂ ಮೇವು ತಿನ್ನಲಿಕ್ಕೆ ಕಷ್ಟ ಆಗುತ್ತದೆ. ಆಗ ಈ ಬಾಯಿ ಬಾಯಿಲಾಗಿರೋ ಹುಣ್ಣುಗಳು ನಿಧಾನಕ್ಕೆ ಆ ಎಪಿಥೀಲಿಯಲ್ ಪದರ ಕಿತ್ಕೊಂಡು ಬರೋದು ಮತ್ತು ಬಾಯಿ ತುಂಬ ದುರ್ಗಂಧಪೂರಿತವಾದ ವಾಸನೆ ಬೀರೋದು, ಈ ಥರ ಲಕ್ಷಣಗಳು ಕಾಣಿಸ್ಕೊಳ್ತದೆ. ಜ್ವರ ಬಂದು ಎರಡು ಅಥವಾ ಮೂರು ದಿನಗಳ ನಂತರ ಬೇದಿ ಪ್ರಾರಂಭವಾಗುತ್ತದೆ. ಈ ಬೇದಿ ನೀರಿನಂತೆ ಕೂಡಿದ ಬೇದಿ ಕ್ರಮೇಣ ದುರ್ಗಂಧಪೂರಿತವಾದ ಬೇದಿಯಾಗಿ ಪರಿವರ್ತನೆಗೊಳ್ಳುತ್ತದೆ. ಹಾಗೂ ಉಸಿರಾಟದ ತೊಂದರೆ ಮುಖ್ಯವಾಗಿ ಕಾಣಿಸ್ಕೊಳ್ಳುತ್ತದೆ. ಈ ಉಸಿರಾಟದ ತೊಂದರೆ ಕೂಡ ನಿಮೋ ನಿಮೋನಿಯಾವನ್ನು ಕಾಸ್ ಮಾಡ್ತದೆ. ಒಂದ್ಸಲ ನಿಮೋನಿಯಾ ಬಂದರೆ ಆ ಕುರಿಗಳು ಅಥವಾ ಮೇಕೆಗಳು ಬದುಕೋದು ಕಷ್ಟ. ಏಳರಿಂದ ಹತ್ತು ದಿನಗಳಲ್ಲಿ ರೋಗ ಕಾಣಿಸ್ಕೊಂಡು ಏಳರಿಂದ ಹತ್ತು ದಿನಗಳಲ್ಲಿ ಕುರಿ ಅಥವಾ ಮೇಕೆಗಳು ಸಾವನ್ನಪ್ಪಲಿಕ್ಕೆ ಶುರುವಾಗ್ತದೆ. ಇದರದ್ದು ಮಾರ್ಬಿಡಿಟಿ ಅಂತೀವಿ, ಅಂದರೆ ನೂರಕ್ಕೆ ನೂರು ಕುರಿಗಳು ಅಥವಾ ಮೇಕೆಗಳು ಈ ರೋಗದಿಂದ ಬಳಲ್ಬೋದು. ಮಾರ್ಟಾಲಿಟಿ ಅಂದರೆ ಸಾವಿನ ಪ್ರಮಾಣ ಶೇಕಡ ಇಪ್ಪತ್ತರಿಂದ ಶೇಕಡ ತೊಂಬತ್ತರವರೆಗೂ ಇರುತ್ತೆ. ಅಂದರೆ ನೂರು ಕುರಿಗಳಲ್ಲಿ ಇಪ್ಪತ್ತರಿಂದ ತೊಂಬತ್ತು ಪರ್ಸೆಂಟ್ವರೆಗೂ ಕುರಿಗಳು ಸಾವನ್ನಪ್ಪಬಹುದು.
ನೀಲಿ ನಾಲಿಗೆ ರೋಗ ಮತ್ತು ಕಾಲುಬಾಯಿ ರೋಗದ ಲಕ್ಷಣಗಳು ಪಿಪಿಆರ್ ರೋಗದ ಲಕ್ಷಣದಂತೆಯೇ ಇರುವುದರಿಂದ ರೋಗ ಪತ್ತೆ ತುಂಬಾ ಪ್ರಮುಖ ಅಂಶ. ಕುರಿ ಇಲ್ಲವೇ ಮೇಕೆಯ ಜೊಲ್ಲು, ಗೊಣ್ಣೆ ಅಥವಾ ಬೇದಿಯ ಮಾದರಿಯನ್ನು ಪರೀಕ್ಷೆಗೆ ಕಳುಹಿಸಿ ರೋಗ ಪತ್ತೆ ಮಾಡಬಹುದು.
ನೀಲಿನಾಲಿಗೆ ರೋಗ ಹಾಗೂ ಕಾಲುಬಾಯಿ ಜ್ವರದ ರೋಗ ರೋಗದಿಂದ ಈ ರೋಗವನ್ನು ಬೇರ್ಪಡಿಸೋದು ಅತಿ ಮುಖ್ಯವಾಗಿದೆ. ಪಿ ಪಿ ಆರ್ ಅಂತ ಪತ್ತೆ ಹಚ್ಚಲಿಕ್ಕೆ, ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ನೀವು ಸ್ಯಾಂಪಲ್ಗಳನ್ನು ಲ್ಯಾಬೊರೇಟ್ರಿಗೆ ಕಳಿಸ್ಕೊಡ್ಬೋದು. ಇದರಲ್ಲಿ ಮುಖ್ಯವಾಗಿ ಕಣ್ಣಿನಿಂದ ಸುರಿಯುವ ಗೀಜು ಅಥವಾ ಮೂಗಿನಿಂದ ಸುರಿಯುವ ಗೊಣ್ಣೆ ಅಥವಾ ಬಾಯಿಯಿಂದ ಸುರಿಯುವ ಜೊಲ್ಲು ಅಥವಾ ಎಪಿಥೀಲಿಯಲ್ ಪದರ, ಬಾಯಿಯ ಒಳಗಿರುವ ಹುಣ್ಣುಗಳಿಂದ ಬರುವಂಥ ಎಪಿತಿ ನಾಲಿಗೆಯಿಂದ ಬರುವಂಥ ಎಪಿಥೀಲಿಯಲ್ ಪದರಗಳನ್ನು ಕಿತ್ತುಬಿಟ್ಟು ಅಥವಾ ಬೇದಿಯ ಮಾದರಿ ಮಾದರಿಗಳನ್ನು ನೀವು ಪ್ರಯೋಗಾಲಯಕ್ಕೆ ಐಸ್ನಲ್ಲಿಟ್ಟು ಕಳಿಸಿಕೊಟ್ರೆ ಪ್ರಯೋಗಾಲಯದಲ್ಲಿ ಅದನ್ನು ಪತ್ತೆ ಹಚ್ಚಿ ನಿಮಗೆ ಪಿ ಪಿ ಆರ್ ಅಂತ ಕನ್ಫರ್ಮ್ ಮಾಡ್ತಾರೆ.
ಪಿಪಿಆರ್ ರೋಗ ವೈರಸ್ನಿಂದ ಬಂದಿರುವುದರಿಂದಾಗಿ ನಿಖರವಾದ ಚಿಕಿತ್ಸೆ ಲಭ್ಯವಿಲ್ಲ. ಆದ್ದರಿಂದ ರೋಗ ಪತ್ತೆಯಾದ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ ರೋಗ ಲಕ್ಷಣಗಳಿಗೆ ಔಷಧೋಪಚಾರ ಮಾಡಿಸಬೇಕು. ಅಲ್ಲದೆ ರೋಗಗ್ರಸ್ತ ಕುರಿಗಳನ್ನು ಪ್ರತ್ಯೇಕವಾಗಿರಿಸಿ ಆರೈಕೆ ಮಾಡಬೇಕು. ಕುರಿಗಳ ಓಡಾಟ ನಿಯಂತ್ರಿಸಬೇಕು.
ಈ ರೋಗದ ಚಿಕಿತ್ಸೆ ಬಗ್ಗೆ ಹೇಳಬೇಕು ಅಂತಂದರೆ, ಇದು ವೈರಸ್ನಿಂದ ಬಂದಿರುವ ಕಾಯಿಲೆ ಆಗಿರೋದ್ರಿಂದ ಈ ರೋಗಕ್ಕೊಂದು ನಿಖರ ನಿಖರವಾದ ಚಿಕಿತ್ಸೆ ಇರುವುದಿಲ್ಲ. ಆದ್ದರಿಂದ ಈ ರೋಗ ಬಂದ ತಕ್ಷಣ ಪಶುವೈದ್ಯರನ್ನು ಸಂಪರ್ಕ ಮಾಡಬೇಕಾಗುತ್ತೆ. ಮಾಡಿಬಿಟ್ಟು ಅದಕ್ಕೆ ನಾವೇನು ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ ಅದನ್ನು ಕೊಡಿಸ್ಬೇಕು. ಮತ್ತು ಒಂದು ನಾವು ಆ ಕುರಿಗಳ ಆರೈಕೆಯನ್ನು ಅಥವಾ ಮೇಕೆಗಳ ಆರೈಕೆಯನ್ನು ಮಾಡಬೇಕಾಗುತ್ತೆ. ಈ ರೋಗ ಬಂದಾಗ ನಾವೇನು ಮಾಡಬೇಕು ಮುಖ್ಯವಾಗಿ ಅಂತಂದರೆ, ಈ ರೋಗಗ್ರಸ್ತ ಕುರಿಗಳನ್ನು ನಾವು ಆರೋಗ್ಯವಂತ ಕುರಿಗಳಿಂದ ಬೇರ್ಪಡಿಸಬೇಕು. ತಕ್ಷಣವೇ ಬೇರ್ಪಡಿಸ್ಬಿಟ್ಟು ಈ ರೋಗಗ್ರಸ್ತ ಕುರಿಗಳನ್ನು ಸಪ್ರೇಟಾಗಿ ಇಟ್ಬಿಟ್ಟು ಅವುಗಳ ಆರೈಕೆ ಮಾಡಬೇಕು. ಯಾಕಂದರೆ ಬಾಯಲ್ಲೆಲ್ಲ ಹುಣ್ಣಾಗಿರೋದ್ರಿಂದ ಅವುಗಳಿಗೆ ಮೇವು ಸೇವಿಸಲಿಕ್ಕೆ ಅಥವಾ ಆಹಾರವನ್ನು ತಗೊಳಕ್ಕಾಗದೇ ಇರೋದ್ರಿಂದ ನಾವು ಅದರ ಆರೈಕೆಯನ್ನು ಒಂದು ಗಂಜಿ ಕುಡಿಸೋದಾಗಲಿ ಅಥವಾ ಏನಾದರೂ ಅದಕ್ಕೆ ಏನೇನು ಬೇಕು ಮೇವು ಅದನ್ನು ನೋಡ್ಕೊಳ್ಳೋದು ಅದು ರೈತರ ಮುಖ್ಯ ಕರ್ತವ್ಯವಾಗಿರುತ್ತದೆ. ಆಮೇಲೆ ಈ ರೋಗ ಬಂದಾಗ ಕುರಿಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗಲಿಕ್ಕೆ ಬಿಡಬಾರ್ದು, ನಾವು ನಿರ್ಬಂಧಗೊಳಿಸಬೇಕು ಅವನ್ನ. ಇಲ್ದಿದ್ರೆ ಈ ಕುರಿಗಳು ಅಥವಾ ಈ ಮೇಕೆಗಳು ರೋಗ ಬಂದಿರೋದ್ರಿಂದ ಅವು ರೋಗವನ್ನು ಬೇರೆ ಕಡೆ ಹರಡ್ಕೊಂಡು ಹೋಗ್ತಾ ಇರ್ತವೆ. ಅದರಿಂದ ಒಂದು ನಿರ್ಬಂಧನೆ, ಅದರ ಮೂಮೆಂಟ್ ಕಂಟ್ರೋಲ್ ಅಂತ ಹೇಳ್ತೀವಿ ನಾವು, ಅದಕ್ಕೆ ಒಂದು ಅದರ ಓಡಾಟಕ್ಕೆ ನಾವು ತಡೆ ಹಾಕಬೇಕಾಗುತ್ತೆ. ಮತ್ತು ಈಗ ಮಾರ್ಕೆಟ್ ಮಾರುಕಟ್ಟೆಗಳಲ್ಲಿ ಅಥವಾ ಜಾನುವಾರು ಮೇಳ ಆಗಿರ್ಬೋದು, ಪಶು ಮೇಳ ಆಗಿರ್ಬೋದು, ಆವಾಗ ನಾವು ಕುರಿಗಳನ್ನ ಒಂದೇ ಕಡೆ ಬಂದು ಸೇರಿಕೊಂಡಾಗ ಆವಾಗಲೂ ಈ ರೋಗವನ್ನು ಹರಡಲ್ಲಿ, ಅಂದರೆ ವಾತಾವರಣದಲ್ಲಿ ಈ ವೈರಸ್ ಹರಡಿ ಅದು ಮತ್ತೆ ಆರೋಗ್ಯವಂತ ಕುರಿಗೆ ಬರ್ಬೋದು. ಆವಾಗಲೂ ನಾವು ಎಚ್ಚರ ವಹಿಸಬೇಕು.
ಕುರಿ ಸಾಕಣೆ ಮಾಡುವವರು ಕುರಿಗಳನ್ನು ಖರೀದಿಸಿದ ನಂತರ ತಕ್ಷಣ ಕುರಿಮಂದೆಯಲ್ಲಿ ಸೇರಿಸದೆ ಒಂದೆರಡು ವಾರ ಪ್ರತ್ಯೇಕವಾಗಿರಿಸಿ ನಿಗಾವಹಿಸುವುದು ಉತ್ತಮ. ಕುರಿಮಂದೆಯ ಸ್ವಚ್ಛತೆ ಕಾಪಾಡುವುದು, ಕುರಿ ಸಾಕಣೆ ದೊಡ್ಡಿಯ ಸ್ವಚ್ಛತೆಯಿಂದ ಪಿಪಿಆರ್ ರೋಗ ಹರಡದಂತೆ ತಡೆಯಬಹುದು. ಅಲ್ಲದೆ ಕುರಿ ಮಂದೆಗೆ ಪ್ರತಿವರ್ಷ ಸೂಕ್ತ ಲಸಿಕೆ ಹಾಕಿಸುವ ಮೂಲಕ ಕೂಡ ರೋಗ ತಡೆ ಸಾಧ್ಯ.
ಕುರಿಗಾರರು ಏನು ಮಾಡ್ತಾರೆ ಅಂತಂದರೆ, ಒಂದ್ಸಲ ರೋಗ ಬಂದ ತಕ್ಷಣ ಚೆನ್ನಾಗಿರೋ ಕುರಿಗಳನ್ನು ಮಾರ್ಲಿಕ್ಕೆ ಶುರು ಮಾಡಿಬಿಡ್ತಾರೆ, ಎಷ್ಟಾದರೂ ದುಡ್ಡು ಬರುತ್ತೆ ಅಂತ ಹೇಳ್ಬಿಟ್ಟು. ನೀವು ಆ ಥರ ಮಾಡೋದು ತಪ್ಪು. ಯಾಕಂದರೆ ಈ ಥರ ಮಾಡೋದ್ರಿಂದ ನೀವು ಆರೋಗ್ಯವಂತ ಕುರಿಗೆ ರೋಗವನ್ನು ಪಸರಿಸ್ದಂಗೆ ಅಥವಾ ರೋಗ ಹರಡುವಲ್ಲಿ ನೀವೇ ಪರೋಕ್ಷವಾಗಿ ಕಾರಣರಾಗ್ತೀರ. ಆದ್ದರಿಂದ ರೋಗ ಬಂದ ಮೇಲೆ ಕುರಿಗಳನ್ನು ಮಾರಾಟ ಮಾಡಬೇಡಿ. ಮತ್ತು ಯಾವಾಗ ನಾವು ರೈತರು ಅಥವಾ ಈ ಕುರಿಗಾರರು ಕುರಿಗಳನ್ನು ಕೊಂಡ್ಕೊಂಡಾಗ ಅದನ್ನು ತಂದ ತಕ್ಷಣವೇ ಕುರಿ ಮಂದೆಗಳ ಜೊತೆ ಬೆರೆಯಲು ಬಿಡಬಾರ್ದು. ಯಾವಾಗಲೂ ತಂದುಬಿಟ್ಟು ಕನಿಷ್ಠ ಮೂರು ವಾರಗಳ ಕಾಲ ಈ ಕುರಿಗಳನ್ನು, ಅಂದರೆ ನೀವು ಮಾರ್ಕೆಟಿಂದ ತಂದಿರೋ ಕುರಿಗಳನ್ನು ಸಪ್ರೇಟಾಗಿಟ್ಟು ಕ್ವಾರಂಟೈನ್ ಅಂತ ನಾವು ಇದನ್ನು ಹೇಳ್ತೀವಿ, ಕನಿಷ್ಠ ಮೂರು ವಾರಗಳ ಕಾಲ ನೀವು ಈ ಕುರಿಗಳನ್ನು ಬೇರ್ಪಡಿಸಿ ಇಟ್ಟು ಒಂದು ಅಬ್ಸರ್ವೇಷನಲ್ಲಿಟ್ಟು ಆಮೇಲೆ ನಿಮಗೆ ಆ ಕುರಿ ಆರೋಗ್ಯವಂತ ಅಂತ ಅನಿಸಿದ್ರೆ ಅದನ್ನು ಮುಖ್ಯ ಮಂದೆಯೊಂದಿಗೆ ಬೆರೆಯಲು ಬಿಡಬೇಕು. ಮತ್ತು ಈ ವೈರಸ್ ನಾವು ಥರ್ಮೋಲೆಬೈಲ್ ಅಂತೀವಿ, ಅಂದರೆ ಹೆಚ್ಚಿನ ಉಷ್ಣಾಂಶದಲ್ಲಿ ಈ ವೈರಸ್ ಜಾಸ್ತಿ ಕಾಲ ಬದುಕೋದಿಲ್ಲ. ಮತ್ತು ಇದು ತುಂಬ ಸಸೆಪ್ಟೆಬಲ್ ವೈರಸ್, ಅಂದರೆ ಯಾವುದಾದ್ರೂ ಒಂದು ಕಾಮನ್ ಆಗಿ ಯೂಸ್ ಮಾಡುವಂಥ ಆ್ಯಂಟಿಸೆಪ್ಟಿಕ್ ಆಗಿರ್ಬೋದು ಅಥವಾ ಡಿಸ್ಇನ್ಫೆಕ್ಟೆಂಟ್ಸ್ ಆಗಿರ್ಬೋದು, ಇದರಲ್ಲಿ ಇದರಲ್ಲಿ ನಾವು ಬಹಳ ಸುಲಭವಾಗಿ ಈ ವೈರಸ್ಸನ್ನು ನಾಶ ಮಾಡ್ಬೋದು. ಆದ್ದರಿಂದ ಕುರಿಗಾರರು ಕುರಿ ಮಂದೆಯಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು. ಯಾವಾಗಲೂ ಆ ಕುರಿಗಳನ್ನು ಇಡೋ ಜಾಗಗಳನ್ನೆಲ್ಲ ನೀಟಾಗಿ ತೊಳಿತಾ ಇರಬೇಕು. ಫಿನೈಲ್ ಹಾಕ್ಬಿಟ್ಟು ಅಥವಾ ಸೋಡಿಯಂ ಹೈಡ್ರಾಕ್ಸೈಡು, ಸೋಡಿಯಂ ಹೈಪೋಕ್ಲೋರೈಟ್ ಈ ಥರ ಯಾವುದಾದ್ರೂ ಮಾರ್ಕೆಟಲ್ಲಿ ಕಮರ್ಷಿಯಲಿ ಸಿಗುವಂತಹ ಡಿಸ್ಇನ್ಫೆಕ್ಟೆಂಟ್ಸ್ ತಗೊಂಡು ಜಾಗವನ್ನು ಸ್ವಚ್ಛವಾಗಿಡೋದ್ರಿಂದ ಈ ವೈರಸ್ ಅತಿಯಾಗಿ ಮಲ್ಟಿಪ್ಲೈ ಆಗೋದಿಲ್ಲ. ಈ ರೋಗ ಬಂದ ಮೇಲೆ ಇದರಲ್ಲಿ ಸಾವು ಖಚಿತ, ಹೆಚ್ಚಿನ ಪ್ರಮಾಣದಲ್ಲಿ ಸಾವು ಉಂಟಾಗ್ಬೋದು ಅಥವಾ ಅಧಿಕ ಪ್ರಮಾಣದಲ್ಲಿ ಆರ್ಥಿಕವಾದ ನಷ್ಟ ಉಂಟಾಗ್ಬೋದು. ಆದ್ದರಿಂದ ನಾವು ಏನು ಮಾಡ್ಬೋದು ಅಂದರೆ ಈ ರೋಗವನ್ನು ಒಂದು ಉತ್ತಮ ರೀತಿಯಲ್ಲಿ ನಿಯಂತ್ರಣದಲ್ಲಿ ಇಡ್ಬೋದು. ಪ್ರಿವೆನ್ಷನ್ ಅಥವಾ ಕಂಟ್ರೋಲ್, ಪ್ರಿವೆನ್ಷನ್ ಅಂತ ಹೇಳ್ತೀವಿ ನಾವು. ಆ ರೋಗಕ್ಕೆ ಒಂದು ಉತ್ತಮವಾದ ಲಸಿಕೆ ಲಭ್ಯವಿದೆ. ಪಶು ಆರೋಗ್ಯ ಮತ್ತು ಜೈವಿಕ ಸಂಸ್ಥೆಯು ದ್ರವ ನಿರ್ದ್ರವೀಕರಿಸಿದ P P R tissue culture ಲಸಿಕೆಯನ್ನು ತಯಾರಿಸ್ತಿದೆ. ಈ ಲಸಿಕೆಯನ್ನು ನಾವು ಪ್ರತಿ ವರ್ಷ ಒಂದೊಂದು ಎಮ್ ಎಲ್ ಕುರಿಗಳಿಗೆ ಅಥವಾ ಮೇಕೆಗಳಿಗೆ ಹಿಂಡಿ ಇಡೀ ಹಿಂಡಿಗೆ ಕೊಡೋದ್ರಿಂದ ಈ ರೋಗವನ್ನು ನಾವು ಗಣನೀಯ ಪ್ರಮಾಣದಲ್ಲಿ ಪ್ರಿವೆಂಟ್ ಮಾಡ್ಬೋದು ಅಥವಾ ಬರದೇ ಇರುವಂತೆ ತಡೆಗಟ್ಟಬಹುದು.
ರಾಜ್ಯ ಸರ್ಕಾರ ಈ ರೋಗ ತಡೆಗೆ ಲಸಿಕೆಯನ್ನು ಉಚಿತವಾಗಿ ನೀಡುತ್ತಿದೆ. ಪಿಪಿಆರ್ ರೋಗ ಬಂದರೆ ಶೀಘ್ರ ಸಾವು ಇಲ್ಲವೇ ಅಧಿಕ ಪ್ರಮಾಣದ ಆರ್ಥಿಕ ನಷ್ಟವಾಗುವುದರಿಂದ ಇದು ಬರದಂತೆ ತಡೆಯುವುದು ಅವಶ್ಯ. ಮಳೆಗಾಲದ ಅಂತ್ಯದಲ್ಲಿ ಈ ರೋಗ ಉಲ್ಬಣಗೊಳ್ಳುವುದರಿಂದ ರೈತರು ಮುಂಚೆಯೇ ಲಸಿಕೆ ಹಾಕಿಸುವುದು ಸೂಕ್ತ. ರೈತ ಬಾಂಧವರು, ಕುರಿ ಸಾಕಣೆದಾರರು ಸರ್ಕಾರದ ಪಿಪಿಆರ್ ನಿರ್ಮೂಲನಾ ಯೋಜನೆ ಯಶಸ್ಸಿಗೆ ಕೈಜೋಡಿಸಿ ಪಿಪಿಆರ್ ರೋಗದಿಂದ ಕುರಿಗಳನ್ನು ರಕ್ಷಿಸಬಹುದು.
ಎರಡು ಸಾವಿರದ ಹನ್ನೊಂದು ಜೂನ್ನಲ್ಲಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಸೇರಿಬಿಟ್ಟು ಕರ್ನಾಟಕ ರಾಜ್ಯದಲ್ಲಿ ರಾಷ್ಟ್ರೀಯ ಪಿ ಪಿ ಆರ್ ನಿಯಂತ್ರಣ ಯೋಜನೆಯನ್ನು ಪ್ರಾರಂಭಗೊಳಿಸ್ತು. ಆವಾಗ ಜೂನ್ ಎರಡು ಸಾವಿರದ ಹನ್ನೊಂದರಲ್ಲಿ ಸುಮಾರು ನೂರ ಇಪ್ಪತ್ತು ಲಕ್ಷದಿಂದ ನೂರ ಮೂವತ್ತು ಲಕ್ಷ, ಅಂದರೆ ಕರ್ನಾಟಕದಲ್ಲಿ ಶೇಕಡ ಪ್ರತಿಶತ ಎಂಬತ್ತೈದರಿಂದ ತೊಂಬತ್ತು ಪರ್ಸೆಂಟ್ ಕುರಿಗಳಿಗೆ ನಾವು ಲಸಿಕೆಯನ್ನು ಹಾಕ್ಸಿದ್ದೀವಿ. ಈ ಲಸಿಕೆ ಹಾಕ್ಸಿರೋದ್ರಿಂದ ಈ ರೋಗ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಆಗಿದೆ. ಅಂದರೆ ಕಳೆದ ವರ್ಷ ಕೇವಲ ಮೂರು ರೋಗೋದ್ರೇಕಗಳನ್ನು ನಾವು ನೋಡಿದ್ದೇವೆ. ಈಗ ಮತ್ತೆ ಇದೇ ನಿಯಂತ್ರಣ ಯೋಜನೆಯ ಎರಡನೇ ಹಂತವನ್ನು ಮತ್ತೆ ರಾಜ್ಯ ಸರ್ಕಾರ ಪಶುಪಾಲನಾ ಮತ್ತು ಪಶು ಸೇ ಪಶುವೈದ್ಯಕೀಯ ಇಲಾಖೆಯು ಈ ಮೇ ತಿಂಗಳಿನಲ್ಲಿ, ಅಂದರೆ ಎರಡು ಸಾವಿರದ ಹದಿಮೂರು ಮೇ ತಿಂಗಳಲ್ಲಿ ಮತ್ತೆ ಎರಡನೇ ಹಂತವನ್ನು ಪ್ರಾರಂಭಿಸಿದೆ. ಈಗಾಗಲೇ ಎಲ್ಲ ಕುರಿ ಮತ್ತು ಮೇಕೆಗಳಿಗೆ ಪಶುವೈದ್ಯರೇ ಬಂದು ಈ ಲಸಿಕೆಯನ್ನು ಹಾಕ್ತಾ ಇದ್ದಾರೆ. ಎರಡು ಸಾವಿರದ ಹನ್ನೊಂದು ಜೂನ್ ತಿಂಗಳಲ್ಲಿ ಸುಮಾರು ನೂರ ಮೂವತ್ತು ಲಕ್ಷ ಡೋಸ್ಗಳನ್ನು ನಾವು ಪಶು ಆರೋಗ್ಯ ಮತ್ತು ಜೈವಿಕ ಸಂಸ್ಥೆಯಿಂದ ಸರಬರಾಜು ಮಾಡಿದ್ವಿ. ಅಂದರೆ ಎಂಬತ್ತೈದು ಪರ್ಸೆಂಟ್ ಕುರಿಗಳಿಗೆ ನಾವು ಇದನ್ನು ವ್ಯಾಕ್ಸಿನೇಷನ್ ಕವರೇಜನ್ನು ಮಾಡಿದ್ವಿ. ಮತ್ತು ಇವಾಗ ಮೇ ತಿಂಗಳಲ್ಲಿ ನಾವು ನೂರ ನಲವತ್ತು ಲಕ್ಷ ಡೋಸ್ಗಳನ್ನು ಸರಬರಾಜು ಮಾಡಿದ್ದೀವಿ. ಅಂದರೆ ಇದು ಶೇಕಡ ತೊಂಬತ್ತರಿಂದ ನೂರು ಪರ್ಸೆಂಟ್ ಕುರಿಗಳಿಗೆ ಸಾಕಾಗುವಷ್ಟು ವ್ಯಾಕ್ಸಿನನ್ನು ಸರಬರಾಜು ಮಾಡಲಾಗಿದೆ. ಈ ಲಸಿಕೆ ಒಂದು ಉತ್ತಮವಾದ ಹಾಗೂ ಭಾಳ ಸೇಫ್ ಆಗಿರುವಂಥ ಲಸಿಕೆ. ಈ ಲಸಿಕೆಯನ್ನು ಎಲ್ಲ ಮೂರು ತಿಂಗಳು ಅಥವಾ ನಾಲ್ಕು ತಿಂಗಳ ಮೇಲ್ಪಟ್ಟ ಎಲ್ಲ ಕುರಿ ಮತ್ತು ಮೇಕೆ ಮರಿಗಳಿಗೆ ಕೊಡಿಸ್ಬೋದು. ಮತ್ತು ಇದು ಗರ್ಭಧರಿಸಿದ ಕುರಿಗಳಲ್ಲಿ ಕೊಟ್ಟರೂ ಕೂಡ ಯಾವುದೇ ತೊಂದರೆ ಆಗೋದಿಲ್ಲ. ಯಾಕಂದರೆ ಬೇರೆ ಲಸಿಕೆಗಳು ಕೊಟ್ಟಾಗ ನಾವು ಕೆಲವೊಮ್ಮೆ ಗರ್ಭಪಾತ ಆಗ್ಬೋದು, ಕಂದು ಹಾಕ್ಬೋದು. ಆದರೆ ಈ ಲಸಿಕೆ ಒಂದು ಭಾಳ ಸೇಫ್ ಆಗಿರೋದ್ರಿಂದ ಈವನ್ ಗರ್ಭಧರಿಸಿದ ಕುರಿಗಳಲ್ಲಿ ಕೊಟ್ಟರೂ ಕೂಡ ನಿಮಗೆ ಯಾವುದೇ ಅಡ್ಡ ಪರಿಣಾಮಗಳಿರೋದಿಲ್ಲ. ಮತ್ತು ಟೆಂಪ್ರೇಚರ್ ರೈಸ್ ಆಗೋದಾಗಲಿ ಯಾವುದೇ ಅಡ್ಡ ಪರಿಣಾಮಗಳು ಈ ಲಸಿಕೆಯಿಂದ ಇರೋದ್ರಿಲ್ಲ ಇರೋದಿಲ್ಲ. ಯಾರ್ಯಾರು ರೈತರು ಇನ್ನೂ ಈ ಅಥವಾ ಕುರಿಗಾರರು ಈ ಲಸಿಕೆಯನ್ನು ಇನ್ನೂ ಹಾಕ್ಸಿಲ್ವೋ ಅವರು ಬಂದು ತಮ್ಮ ಎಲ್ಲ ಕುರಿ ಮಂದೆಯಲ್ಲಿರೋ ಎಲ್ಲ ಕುರಿಗಳಿಗೆ ಮತ್ತು ಮೇಕೆಗಳಿಗೆ ಈ ಲಸಿಕೆಯನ್ನು ಹಾಕಿಸಿ ನೀವು ರೋಗವನ್ನು ನಿಯಂತ್ರಿಸಬೇಕು. ಈ ಪಿ ಪಿ ಆರ್ ರೋಗವು ಕಾಲಗಳ ಪ್ರಕಾರ ಹೇಳಬೇಕು ಅಂದರೆ ಎಲ್ಲ ಕಾಲದಲ್ಲೂ, ಅಂದರೆ ಜನವರಿಯಿಂದ ಡಿಸೆಂಬರ್ವರೆಗೂ ಎಲ್ಲ ತಿಂಗಳಲ್ಲೂ ಕಾಣಿಸ್ಕೊಳ್ಳುವಂಥ ಒಂದು ರೋಗ.
ಆದರೆ ಹೆಚ್ಚಿನ ರೋಗೋದ್ರೇಕಗಳು ಸೆಪ್ಟೆಂಬರಿಂದ ಡಿಸೆಂಬರ್ವರೆಗೂ ಆಗುತ್ತೆ. ಅಂದರೆ ನಾವು ಲೇಟ್ ಮಾನ್ಸೂನ್ ಅಂತೀವಿ, ಅಂದರೆ ಮಳೆಗಾಲದ ಸಮಯದಲ್ಲಿ ಅಥವಾ ಮಳೆಗಾಲ ಆದಮೇಲೆ ಹಾಗೂ ಈ ಚಳಿಗಾಲ ಪ್ರಾರಂಭವಾಗುವ ಸಮಯದಲ್ಲಿ ಅತಿ ಹೆಚ್ಚಿನ ರೋಗೋದ್ರೇಕಗಳು. ಆಮೇಲೆ ಈ ಲಸಿಕೆ ಉಚಿತವಾಗಿ ಲಭ್ಯವಾಗಿರೋದ್ರಿಂದ ಕುರಿಗಾರರು ತಮ್ಮ ಸಮೀಪದಲ್ಲಿರುವ ಪಶುವೈದ್ಯರನ್ನು ಸಂಪರ್ಕಿಸಿಬಿಟ್ಟು ಉಚಿತವಾಗಿ ಲಸಿಕೆಯನ್ನು ಹಾಕಿಸ್ಕೊಳ್ಬೇಕು. ಮತ್ತು ಮುಖ್ಯವಾಗಿ ಪಿ ಪಿ ಆರ್ ರೋಗ ಈ ತುಮಕೂರು ಜಿಲ್ಲೆ, ಆಮೇಲೆ ಗುಲ್ಬರ್ಗ, ಆಮೇಲೆ ಕೊಪ್ಪಳ, ಬಳ್ಳಾರಿ, ಬಾಗಲಕೋಟೆ, ಬೆಂಗಳೂರು ಗ್ರಾಮಾಂತರ, ಹಾಸನ ಈ ಮುಂತಾದ ಜಿಲ್ಲೆಗಳಲ್ಲಿ ಅತಿ ಹೆಚ್ಚಿನ ರೋಗೋದ್ರೇಕಗಳು ಪ್ರತಿ ವರ್ಷ ರಿಪೋರ್ಟ್ ಆಗ್ತಿದ್ದಾವೆ. ಆದ್ದರಿಂದ ಈ ರೀಜನಲ್ಲಿರೋ ಕುರುಬರು ಪಶುವೈದ್ಯರನ್ನು ಸಂಪರ್ಕಿಸಿ ಈ ಲಸಿಕೆಗಳನ್ನ ಹಾಕಿಸ್ಕೊಳ್ಳೋದ್ರಿಂದ ಈ ರೋಗವನ್ನು ನಿಯಂತ್ರಿಸಬಹುದಾಗಿದೆ. ಈಗ ನಾವು ಆಲ್ರೆಡಿ ಎರಡು ಸಾವಿರದ ಹನ್ನೊಂದರಲ್ಲಿ ವ್ಯಾಕ್ಸಿನ್ ಮಾಡಿ ಈ ರೋಗವನ್ನು ಕಂಟ್ರೋಲ್ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ಆದ್ದರಿಂದ ಕುರಿಗಾರರು ಮತ್ತೆ ಇಲಾಖೆ ಜೊತೆ ಮತ್ತು ಪಶು ಆರೋಗ್ಯ ಮತ್ತು ಜೈವಿಕ ಸಂಸ್ಥೆ ಜೊತೆ ಕೈ ಜೋಡಿಸಿ ಈ ರೋಗವನ್ನು ಕಂಟ್ರೋಲ್ ಮಾಡೋದ್ರಲ್ಲಿ ಅಥವಾ ನಾವು ನಿರ್ಮೂಲಗೊಳಿಸೋದ್ರಲ್ಲಿ ಕೈ ಜೋಡಿಸ್ಬೇಕು ಅಂತ ಮತ್ತೆ ಕೇಳ್ತೇನೆ.
ತರಕಾರಿ ಬೆಳೆಗಳಲ್ಲಿ ಪ್ರಮುಖವಾದಂತಹ ಒಂದು ಬೆಳೆ ಅಂತಂದ್ರೆ ಕುಂಬಳಕಾಯಿ. ಇದರಲ್ಲಿ ಎ ಜೀವಸತ್ವ ಹೆಚ್ಚಾಗಿರುತ್ತೆ. ನೀರು ಬಸಿದು ಹೋಗುವಂತಹ ಮರಳು ಮಿಶ್ರಿತ ಕೆಂಪು ಮಣ್ಣು ಈ ಬೆಳೆಗೆ ಬಹಳ ಸೂಕ್ತ. ಮಧ್ಯಮ ಕಪ್ಪು ಹಾಗೂ ಕೆಂಪು ಗೋಡು ಮಣ್ಣಿನಲ್ಲೂ ಕೂಡ ಕುಂಬಳಕಾಯಿಯನ್ನ ಚೆನ್ನಾಗಿ ಬೆಳೆಯಬಹುದು. ಹೆಸರುಘಟ್ಟದಲ್ಲಿರುವ ಭಾರತೀಯ ತೋಟಗಾರಿಕಾ ಬೆಳೆಗಳ ಸಂಶೋಧನಾ ಸಂಸ್ಥೆಯವರು ಕುಂಬಳಕಾಯಿಯಲ್ಲಿ ಕೆಲವು ತಳಿಗಳನ್ನು ಹೊರತಂದಿದ್ದಾರೆ. ಈ ಬಗ್ಗೆ ಅಲ್ಲಿನ ಕ್ಷೇತ್ರ ಅಧೀಕ್ಷಕರಾದ ಡಾಕ್ಟರ್ ಬಿ ಎಲ್ ಕಾಶಿನಾಥ್ ಅವರು ಈಗ ನಮಗೆ ತಿಳಿಸ್ತಾ ಇದ್ದಾರೆ.
ನಮ್ಮ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ಸೊ ವಿವಿಧ ರೀತಿಯ ತರಕಾರಿ ಬೆಳೆ ತಳಿಗಳನ್ನು ಅಭಿವೃದ್ಧಿಪಡಿಸಿರ್ತಕ್ಕಂಥದ್ದು ನಿಮಗೆಲ್ಲ ತಿಳಿದಿರ್ತಕ್ಕಂಥ ವಿಷಯ. ಸೊ ಕುಂಬಳಕಾಯಿ ಸಾಮಾನ್ಯವಾಗಿ ನೀವೆಲ್ಲ ನೋಡಿರ್ತಕ್ಕಂಥ ಮನೆ ಹಿಂದೆ ಬೆಳೀತಕ್ಕಂಥದ್ದು ಒಂದು ತರಕಾರಿಯಾಗಿದೆ, ಸುಲಭವಾಗಿ ಬೆಳೀತಕ್ಕಂಥ ತರಕಾರಿ. ಸೊ ಇದರಲ್ಲಿ ಎ ಜೀವಸತ್ವ ಬಹಳ ಹೇರಳವಾಗಿರುತ್ತದೆ. ನಮ್ಮ ದೇಹ ಆರೋಗ್ಯಕ್ಕೆ ಎ ಅನ್ನಾಂಗ ಬಹಳ ಮುಖ್ಯವಾದದ್ದು. ಸೊ ಅದನ್ನು ನಾವು ಸುಲಭವಾಗಿ ಈ ತರಕಾರಿ ತಿನ್ನೋದ್ರಿಂದ ಬಹಳ ಸುಲಭವಾಗಿ ಪಡ್ಕೊಳ್ಬೋದು. ಮೊದಲನೇದಾಗಿ ನಮ್ಮ ಸಂಸ್ಥೆಯಿಂದ ಬಿಡುಗಡೆ ಆಗಿರ್ತಕ್ಕಂಥ ಅರ್ಕಾ ಚಂದನ್, ಅರ್ಕಾ ಚಂದನ್ ಅಂತ ತಳಿ ಇದೆಯಲ್ಲ, ಅದು ಬಹಳ ಹೇರಳವಾಗಿ ಈ ಎ ಅನ್ನಾಂಗವನ್ನು ಹೊಂದಿದೆ. ಸೊ ಇದನ್ನು ನೀವು ಕಟ್ ಮಾಡಿದಾಗ ನೋಡ್ಬೋದು, ನಮ್ಮ ಈ ಕ್ಯಾರೆಟ್ ಬಣ್ಣವನ್ನು ಹೊಂದಿರುತ್ತದೆ. ಸೊ ಇದು ನಾವು ದೈನಂದಿನ ಆಹಾರದಲ್ಲಿ ಸೇವಿಸೋದ್ರಿಂದ ನಮಗೆ ಬ ದೇಹಕ್ಕೆ ಬೇಕಾದಂಥ ಯಥೇಚ್ಛವಾದ ಅನ್ನಾಂಗ ಸಪ್ಲೈ ಮಾಡೋದ್ರಲ್ಲಿ ಸಂದೇಹವೇ ಇಲ್ಲ. ಸೊ ಮೊದಲನೇದಾಗಿ ಇದನ್ನು ವರ್ಷದ ಮುಂಗಾರು ಹಂಗಾಮಿನಲ್ಲಿ ಮತ್ತು ಹಿಂಗಾರು ಹಂಗಾಮಿನಲ್ಲಿ ಮತ್ತು ಜನವರಿ ಫೆಬ್ರವರಿ ತಿಂಗಳಲ್ಲಿ ನಮ್ಮ ರಾಜ್ಯದಲ್ಲಿ ಬೆಳೀತಕ್ಕಂಥ ತಳಿಗಳಾಗಿವೆ. ಮತ್ತು ಅರ್ಕ ಚಂದನ್ ತಳಿ ಸಮೃದ್ಧಿಯಾಗಿ ಬರ್ತಕ್ಕಂಥದ್ದು ಒಂದು, ಮತ್ತು ಒಂದು ಹೆಕ್ಟೇರ್ಗೆ ಮೂವತ್ತೈದರಿಂದ ನಲವತ್ತು ಟನ್ ಇಳುವರಿಯನ್ನು ಬಹಳ ಸುಲಭವಾಗಿ ಬೆಳೀಬೋದು. ಮತ್ತು ಇದನ್ನು ನಾವು ಕಲ್ಲಂಗಡಿ ಬೆಳಿತೀವಲ್ಲ, ಆ ಪದ್ಧತಿಯಲ್ಲೇ ಬೆಳೆಯೋದಕ್ಕೆ ಇದು ಯೋಗ್ಯವಾಗಿದೆ. ಸೊ ಗಿಡದಿಂದ ಗಿಡಕ್ಕೆ ತೊಂಬತ್ತು ಸೆಂಟಿಮೀಟರ್ ಮತ್ತು ಸಾಲಿಂದ ಸಾಲಿಗೆ ಮೂರು ಮೀಟರ್ ಅಂತರದಲ್ಲಿ ಈ ತಳಿಯನ್ನು ಬಹಳ ಸುಲಭವಾಗಿ ಬೆಳೆಯಬಹುದು. ಮತ್ತು ಈ ತಳಿಯು ಎರಡರಿಂದ ಮೂರು ತಿಂಗಳ ಶೇಖರಣೆ ಗುಣವನ್ನು ಹೊಂದಿದೆ. ಮತ್ತು ಇನ್ನೊಂದು ಮುಖ್ಯವಾದ ಈ ಗುಣ ಅಂದರೆ ಈ ತಳಿದು, ಸೊ ನೋಡೋದಕ್ಕೆ ಆಚೆ ಕಡೆ ಬಹಳ ಸಣ್ಣದಾಗಿದ್ದರೂ ಒಳಗಡೆ ಟೊಳ್ಳ ಅಂಶ ಬಹಳ ಕಮ್ಮಿ ಇರುತ್ತೆ. ಸೊ ಇದರಿಂದ ನಿಮಗೆ ತೂಕದಲ್ಲಿ ಸಹ ಹೆಚ್ಚಾಗಿ ಬರುತ್ತದೆ. ಮತ್ತು ಈ ರಿನ್ ಥಿಕ್ನೆಸ್ ಅಂತ ನಾವು ಈ ಫ್ಲೆಶ್ ಥಿಕ್ನೆಸ್ ಅಂತ ಏನು ಹೇಳ್ತೀವಿ, ಬಹಳ ದಪ್ಪದಾಗಿದ್ದು ಬಹಳ ಮೃದುವಾಗಿರುತ್ತದೆ. ಮತ್ತು ಬೇಯಿಸಿದಾಗಲೂ ಸಹ ಉತ್ತಮ ರುಚಿಯನ್ನು ಹೊಂದಿರುತ್ತದೆ. ಮತ್ತು ಹೆಚ್ಚು ಸಿಹಿ ಪದಾರ್ಥಗಳಲ್ಲಿ ಇದು ಉಪಯೋಗಿಸೋದಕ್ಕೆ ಬಹಳ ಯೋಗ್ಯವಾದ ತಳಿಯಾಗಿದೆ. ಮತ್ತು ಎರಡನೇ ತಳಿಯಾಗಿರ್ತಕ್ಕಂಥ ಅರ್ಕ ಸೂರ್ಯಮುಖಿ ಅಂತ. ಸೊ ಇದು ಮಾರ್ಕೆಟಲ್ಲಿ ಡಿಸ್ಕೋ ಪಂಪ್ಕಿನ್ ಅಂತ ತಮಗೆಲ್ಲ ಪರಿಚಿತವಾಗಿದೆ. ನಮ್ಮ ರಾಜ್ಯದಲ್ಲಿ ಬಹಳ ಯಥೇಚ್ಛವಾಗಿ ನೀವು ಯಾವುದೇ ಮಾರ್ಕೆಟಲ್ಲೂ ಯಾವುದೇ ಊರಲ್ಲೂ ನೋಡಿದ್ರೂ ಬಹಳ ಯಥೇಚ್ಛವಾಗಿ ಸಿಗ್ತಕ್ಕಂಥ ತಳಿಯಾಗಿದೆ. ಇದನ್ನು ಅರ್ಕ ಸೂರ್ಯಮುಖಿ ಅಂತ ನಾವು ಕರಿತೀವಿ. ಸಾಮಾನ್ಯವಾಗಿ ರೈತರು ಅಥವಾ ಪ್ರಚಲಿತವಾಗಿರ್ತದ್ದು ಡಿಸ್ಕೋ ಪಂಪ್ಕಿನ್ ಅಂತ ಕರೀತಾರೆ. ನಮ್ಮ ಎಲ್ಲ ಮಾಲ್ಸು ಅಲ್ಲೆಲ್ಲ ಸಿಗುತ್ತೆ. ಈ ತಳಿಯು ಫ್ರೂಟ್ ಫ್ಲೈ ರೆಸಿಸ್ಟೆಂಟ್ ವೆರೈಟಿ ಆಗಿದೆ. ಹಣ್ಣಿನ ನೊಣ ಇದಕ್ಕೆ ಬರೋದಿಲ್ಲ. ಮತ್ತು ಬಹಳ ಉತ್ತಮ ಬೆಳವಣಿಗೆ ಗುಣವನ್ನು ಹೊಂದಿದೆ. ನೀವು ಕಡಿಮೆ ಪೋಷಕಾಂಶಗಳಿರ್ತಕ್ಕಂಥ ನೆಲವನ್ನು ಸೆಲೆಕ್ಟ್ ಮಾಡಿಕೊಂಡ್ರು ಸಹ ಈ ತಳಿಯನ್ನು ಬಹಳ ಯಥೇಚ್ಛವಾಗಿ ಬೆಳೆಯಬಹುದು. ಕಡಿಮೆ ಅವಧಿಯಲ್ಲಿ ನೆಲವನ್ನು ಆವರಿಸಿ ಹೆಚ್ಚಿನ ಇಳುವರಿಯನ್ನು ಕೊಡ್ತಕ್ಕಂಥ ತಳಿಯಾಗಿದೆ. ಇದು ಸುಮಾರು ಒಂದು ಹೆಕ್ಟೇರ್ಗೆ ನಲವತ್ತು ಟನ್ ಇಳುವರಿಯನ್ನು ಕೊಡುತ್ತದೆ. ಸಾಮಾನ್ಯವಾಗಿ ಒಂದು ಗಿಡದಲ್ಲಿ ನೀವು ಹದಿನೈದರಿಂದ ಇಪ್ಪತ್ತು ಕಾಯನ್ನು ಸುಲಭವಾಗಿ ಪಡೆಯಬಹುದು. ಮತ್ತು ಉತ್ಕೃಷ್ಟವಾದ ಈ ತಳಿಯ ಮತ್ತು ವಿಶೇಷವಾದ ಗುಣ ಅಂದರೆ ಕೀಪಿಂಗ್ ಕ್ವಾಲಿಟಿ. ಸೊ ಇದನ್ನು ನಾವು ಕೊಯ್ಲು ಮಾಡಿದ ನಂತರ ಕನಿಷ್ಠ ಮೂರು ತಿಂಗಳಾದರೂ ನಾವು ಮನೆಯಲ್ಲಿ ಇಟ್ಕೊಂಡ್ರೂ ತೇವಾಂಶ ಕಮ್ಮಿ ಆಗೋದಿಲ್ಲ, ತೂಕನೂ ಕಮ್ಮಿ ಆಗೋದಿಲ್ಲ, ಕಾಯಿನೂ ಕೆಡೋದಿಲ್ಲ. ಸೊ ರೈತರಿಗೆ ಅಕಸ್ಮಾತು ರೇಟು ಬರದಿದ್ದಾಗ ಈ ಸುಲಭವಾಗಿ ಇದನ್ನು ಶೇಖರಣೆ ಮಾಡಿ ಮತ್ತೆ ಮುಂದೆ ಬೆಲೆ ಬಂದಾಗ ಮಾರ್ಕೊಳ್ಳೋದಕ್ಕೆ ಬಹಳ ಸುಲಭವಾಗಿರ್ತದೆ. ವರ್ಷದ ಪೂರ್ತಿನೂ ಬೆಳಿಬೋದು ಇದನ್ನು. ಸೊ ಚಂದನ್ ಆದರೆ ಜನವರಿ ಫೆಬ್ರವರಿ ಅಂತ ಮಾತ್ರ ಹೇಳ್ತೀವಿ. ಆದರೆ ಇದು ದಕ್ಷಿಣ ಕರ್ನಾಟಕದಲ್ಲಿ ಸುಮಾರು ನಾವು ಮಾರ್ಚ್ ಏಪ್ರಿಲ್ ಕೂಡ ಹಾಕಿದಾಗ ಸಹ ವರ್ಷ ಪೂರ್ತಿ ಮೂರು ಕಾಲಗಳಲ್ಲಿ ಬೆಳೀತಕ್ಕಂಥಕ್ಕೆ ಬಹಳ ಯೋಗ್ಯವಾಗಿರ್ತಕ್ಕಂಥ ತಳಿ. ಸೊ ಮತ್ತೆ ಇದನ್ನ ಈಸಿಯಾಗಿ ಬೆಳಿಬೋದು. ನಿಮಗೆ ಯಾವುದೇ ಥರದ ರೋಗಗಳು ರುಜಿನಗಳು ಬಹಳ ಕಮ್ಮಿ ಈ ತಳಿಯಲ್ಲಿ. ಸೊ ಸುಲಭವಾಗಿ ರೈತರಿಗೆ ಬೆಳೀತಕ್ಕಂಥ ತಳಿಯಾಗಿದೆ.